ನಮಸ್ಕಾರ ವೀಕ್ಷಕರೇ, ಕುಣಿಗಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಭಕ್ತರಹಳ್ಳಿಯಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆಯಲ್ಲಿ ಎಲ್ ರಾಮಣ್ಣ ಹಾಗೂ ಶಿವಣ್ಣನವರ ನೇತೃತ್ವದಲ್ಲಿ ಎನ್ ಡಿ ಎ ಮೈತ್ರಿಕೂಟಕ್ಕೆ ಭರ್ಜರಿ ಗೆಲುವು.
ಹನ್ನೊಂದು ಹನ್ ಹನ್ನೊಂದು ನಮ್ಮ ಸಹಕಾರ ಸಂಘ ಚುನಾವಣೆ ಜಯಗಳಿಸಲಿಕ್ಕೆ ನಮ್ಮ ಎನ್ ಮೈ ನಮ್ಮ ಮೈತ್ರಿ ಎನ್ ಡಿ ಎ ಮತ್ತು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಎನ್ ಡಿ ಎ ಪಕ್ಷದಿಂದ ಇವತ್ತು ನಮ್ಮೆಲ್ಲ ಅಭ್ಯರ್ಥಿಗಳು ಪಕ್ಕ ಬಹುಮತದಿಂದ, ಜೊತೆಗೆ ಒಂದು ಮತನೂ ಬದಲಾವಣೆ ಮಾಡ್ದಂಗೆ ಸಿಂಡಿಕೇಟ್ಗೆ ಹಾಕಿ ನಮ್ಮನ್ನೆಲ್ಲ ರೀತಿ ಸಹಕಾರ ಮಾಡಿದರೆ ಮುಂದಿನ ದಿನಗಳಲ್ಲಿ ಈ ಸಹಕಾರ ಸಂಘನ ಇನ್ನು ಬೃಹತ್ ಪ್ರಮಾಣದಲ್ಲಿ ಬೆಳೆಸಲಿಕ್ಕೆ ಪ್ರಯತ್ನ ಪಡ್ತೀವಿ ಅಂತ ಹೇಳಿ ಹೇಳಿ ನಾನು ಹೇಳ್ತೀನಿ.
ಕಾರ್ಯ
ಮುಂದಿನ ಸಹಕಾರ ನನಗೆ ಸಹಕಾರ ರತ್ನನೂ ಕೂಡ ಸಹಕಾರ ಇಲಾಖೆ ಕೊಟ್ಟದೆ, ಅದಕ್ಕೂ ಕೂಡ ನಾನು ನಾನು ತಾಲ ತಾಲೂಕು
ನಿಂತಿದ್ದ
ಬೇಡ ತಾಲೂಕು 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 ವ್ಯವಸಾಯ ಸೇವಾ ಸಹಕಾರ ಸಂಘದಲ್ಲೂ ಇಪ್ಪತ್ತು ವರ್ಷದಿಂದ ನಿರ್ದೇಶನ ಕೆಲಸ ಮಾಡ್ತೇನೆ. ಜಿಲ್ಲಾ ಸಹಕಾರ ಯೂನಿಯನ್ನಲ್ಲೂ ಇಪ್ಪತ್ತು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಿ ನಲವತ್ತು ವರ್ಷದಿಂದ ನಾನು ನಿರ್ದೇಶಕನಾಗಿ ಯಾವಾಗಲೂ ಗ್ಯಾಪ್ ಇಲ್ಲದಂತೆ ಆಯ್ಕೆಯಾಗಿದ್ದೀನಿ. ಇದು ಈ ಸೇವೆ ನನ್ನ ನಾಡಿಗೆ ಸಲ್ಲಿಸಬೇಕು ಕೊನೆಯದಾಗಿ ಅಂತೇಳಿ ನಾವು ಅಭಿವೃದ್ಧಿ
ನಮ್ಮ ಕಾರ್ಯವೈಖರಿ
ಮತ್ತು ನಮ್ಮ ಸಾರ್ವಜನಿಕರಿಗೆ ಸಹಕಾರ ಸಂಘ ಕೋಆಪರೇಟಿವ್ ಇಲಾಖೆಗೆ ಇಲ್ಲಿವರೆಗೂ ಯಾವುದೇ ಸಹಕಾರನ ಕೊಡದಲೇ ಇರೋದ್ರಿಂದ ನಮ್ಮ ಮತಬಾಂಧವರು ಅವರನ್ನು ವಿರೋಧಿಸಿ ನಮ್ಮನ್ನು ಜಯಶೀಲರು ಮಾಡೋರು.
ತಿರಸ್ಕರಿ ಬಂದಂಥ ಎಲ್ಲ ಸದಸ್ಯರುಗಳನ್ನ ಪ್ರೀತಿ ವಿಶ್ವಾಸದಿಂದ ಗಳಿಸಿರೋದಕ್ಕೆ ಇವತ್ತು ಎಲ್ಲರೂ ನಮ್ಮನ್ನ ಬಹುಮತದಿಂದ ಆಯ್ಕೆ ಮಾಡಿದ್ದಾರೆ. ಅವರಿಗೆ ನನ್ನ ಚಿರಋಣಿ. ಹಾಗೆ ನಮ್ಮ ಸಹಕಾರ ರತ್ನರಂತ ಎಲ್ ರಾಮಣ್ಣನವರ ಮಾರ್ಗದರ್ಶನ ಇನ್ನೂ ಮುಂದುವರಿಲಿ, ಅವರ ಮಾರ್ಗದರ್ಶನದಲ್ಲಿ ನಾವು ಕಾರ್ಯ ನಿರ್ವಹಿಸ್ಕೊಂಡು ಹೋಗ್ತೀವಿ ಅಂತ ನಾನು ಹೇಳೋಕ್ಕೆ ಇಚ್ಛೆ ಪಡ್ತೇನೆ.